ಕೊಡ್ತೀರಾ ಹೇಗೆ ಏನು ಇದ್ರ ಬಗ್ಗೆ ಹೇಳಿ.
ಇಲ್ಲ, ನಮಗೇನು ನೋಡ್ರಿ, ರಾಮ ಮಂದಿರ ನಿರ್ಮಾಣಕ್ಕೆ ಆಹ್ವಾನ ಬರಬೇಕತ್ತೇನಿಲ್ಲ. ಅದು ನಮ್ಮ ಭಕ್ತಿ, ನಮ್ಮ ಶ್ರದ್ಧೆ, ನಮ್ಮ ರಾಷ್ಟ್ರದ ಸ್ವಾಭಿಮಾನ. ನಾವು ಹಣ ಕೊಟ್ಟಿವಿ, ನಮ್ಮ ಕರೆದೆಲ್ಲ ಇರುವೆಲ್ಲ ಭಾಳ ಚಿಲ್ಲರೆ ಹೇಳಿಕೆಗಳನ್ನು ರಾಜಕಾರಣಿಗಳು ಕೊಡ್ತಾ ಇದ್ದಾರೆ. ರಾಮನ ಮಂದಿರಕ್ಕೆ ದೇಶಕ್ಕೆ ಕೊಡುವಂಥದ್ದು ನಮ್ಮ ಕರ್ತವ್ಯ, ನಾವು ಮಾಡಿದ್ವಿ, ನಮ್ಮ ಧರ್ಮದ ಕೆಲಸ ಮಾಡಿದ್ದೀವಿ. ನಮಗೆ ಕರಿಬೇಕು, ನಮಗೆ ಆಹ್ವಾನ ಕೊಡಬೇಕು ಅನ್ನೋಂಥದ್ದು ಮೂರ್ಖರು ಅದು. ದೇವರ ಕಾರ್ಯಕ್ರಮಗಳಿಗೆ ಯಾರೂ ಕರೆಯುವಂಥ ಅವಶ್ಯಕತೆ ಇಲ್ಲ. ಈಗಂತೂ ನಮಗೇನು ಈಗ ಹೋಗೋದಿಲ್ಲ. ಈಗೆಲ್ಲ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ, ಸಾಕಷ್ಟು ಅಲ್ಲಿ ಜನ ಬರೋದ್ರಿಂದ ತೊಂದರೆ ಆಗ್ತದೆ. ಆದಷ್ಟು ಮುಂದೆ ಇದೆ ಅಲ್ಲ, ಏನೋ ಸಾವಿರಾರು ವರ್ಷ ರಾಮ ಮಂದಿರ ಇರೋದು ಹೋಗ್ತೀವಿ ಜೀವನದಲ್ಲಿ ಒಮ್ಮೆ ರಾಮ ಮಂದಿರ. ನಾನು ಡಿಸೆಂಬರ್ ಆರು ನಾನು ಕಾರ್ಯಸೇವೆ ಮಾಡಿದವ್ರು ನಾನು ಒಬ್ಬ. ನಾನು ಅವಾಗ Ayodhya ದಲ್ಲೇ ಇದ್ದೆ ತೊಂಬತ್ತೆರಡು ಡಿಸೆಂಬರ್ ಆರು. ಈಗ ಭಾಳ ಕ ಸಂತೋಷದ ವಿಚಾರ, ಇಡೀ ದೇಶ ಹಿಂದುತ್ವದ ಕಡೆ ಬರ್ತಾಯಿದೆ ಅನ್ನೋದು ಒಂದು ಸಂಕೇತ. ರಾಮ ಮಂದಿರದ ಏನು ರಾಮ್ Ramlalla ನ ಪ್ರತಿಷ್ಠಾಪನೆ ಮೂಲಕ ಭಾರತ ಮತ್ತೆ ಹಿಂದೂ ರಾಷ್ಟ್ರ ಆಗುವಂಥ ಎಲ್ಲ ಸಂಕೇತಗಳು ಇವತ್ತು ನಮ್ಮ ಪ್ರಧಾನಮಂತ್ರಿ ಮೋದಿಯವರ ನೇತೃತ್ವದಲ್ಲಿ ಆಗ್ತಾಯಿದೆ.
ಸರ್, ಈಗ ಕೊಡ್ತೀರಾ ಹೇಗೆ ಏನು ಇದ್ರ ಬಗ್ಗೆ ಹೇಳಿ.
ಇಲ್ಲ, ನಮಗೇನು ನೋಡ್ರಿ, ರಾಮ ಮಂದಿರ ನಿರ್ಮಾಣಕ್ಕೆ ಆಹ್ವಾನ ಬರಬೇಕತ್ತೇನಿಲ್ಲ. ಅದು ನಮ್ಮ ಭಕ್ತಿ, ನಮ್ಮ ಶ್ರದ್ಧೆ, ನಮ್ಮ ರಾಷ್ಟ್ರದ ಸ್ವಾಭಿಮಾನ. ನಾವು ಹಣ ಕೊಟ್ಟಿವಿ, ನಮ್ಮ ಕರೆದೆಲ್ಲ ಇರುವೆಲ್ಲ ಭಾಳ ಚಿಲ್ಲರೆ ಹೇಳಿಕೆಗಳನ್ನು ರಾಜಕಾರಣಿಗಳು ಕೊಡ್ತಾ ಇದ್ದಾರೆ. ರಾಮನ ಮಂದಿರಕ್ಕೆ ದೇಶಕ್ಕೆ ಕೊಡುವಂಥದ್ದು ನಮ್ಮ ಕರ್ತವ್ಯ, ನಾವು ಮಾಡಿದ್ವಿ, ನಮ್ಮ ಧರ್ಮದ ಕೆಲಸ ಮಾಡಿದ್ದೀವಿ. ನಮಗೆ ಕರಿಬೇಕು, ನಮಗೆ ಆಹ್ವಾನ ಕೊಡಬೇಕು ಅನ್ನೋಂಥದ್ದು ಮೂರ್ಖರು ಅದು. ದೇವರ ಕಾರ್ಯಕ್ರಮಗಳಿಗೆ ಯಾರೂ ಕರೆಯುವಂಥ ಅವಶ್ಯಕತೆ ಇಲ್ಲ. ಈಗಂತೂ ನಮಗೇನು ಈಗ ಹೋಗೋದಿಲ್ಲ. ಈಗೆಲ್ಲ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ, ಸಾಕಷ್ಟು ಅಲ್ಲಿ ಜನ ಬರೋದ್ರಿಂದ ತೊಂದರೆ ಆಗ್ತದೆ. ಆದಷ್ಟು ಮುಂದೆ ಇದೆ ಅಲ್ಲ, ಏನೋ ಸಾವಿರಾರು ವರ್ಷ ರಾಮ ಮಂದಿರ ಇರೋದು ಹೋಗ್ತೀವಿ ಜೀವನದಲ್ಲಿ ಒಮ್ಮೆ ರಾಮ ಮಂದಿರ. ನಾನು ಡಿಸೆಂಬರ್ ಆರು ನಾನು ಕಾರ್ಯಸೇವೆ ಮಾಡಿದವ್ರು ನಾನು ಒಬ್ಬ. ನಾನು ಅವಾಗ Ayodhya ದಲ್ಲೇ ಇದ್ದೆ ತೊಂಬತ್ತೆರಡು ಡಿಸೆಂಬರ್ ಆರು. ಈಗ ಭಾಳ ಕ ಸಂತೋಷದ ವಿಚಾರ, ಇಡೀ ದೇಶ ಹಿಂದುತ್ವದ ಕಡೆ ಬರ್ತಾಯಿದೆ ಅನ್ನೋದು ಒಂದು ಸಂಕೇತ. ರಾಮ ಮಂದಿರದ ಏನು ರಾಮ್ Ramlalla ನ ಪ್ರತಿಷ್ಠಾಪನೆ ಮೂಲಕ ಭಾರತ ಮತ್ತೆ ಹಿಂದೂ ರಾಷ್ಟ್ರ ಆಗುವಂಥ ಎಲ್ಲ ಸಂಕೇತಗಳು ಇವತ್ತು ನಮ್ಮ ಪ್ರಧಾನಮಂತ್ರಿ ಮೋದಿಯವರ ನೇತೃತ್ವದಲ್ಲಿ ಆಗ್ತಾಯಿದೆ.
ಸರ್, ಈಗ.